ನಮಸ್ಕಾರ. ನಮ್ಮ ಮುಂದಿನ ಆಸನ ಸರ್ವಾಂಗಾಸನ. ಹೆಸರೇ ಹೇಳ್ತಿರೋ ಹಾಗೆ ಸರ್ವ ಅಂಗ ಆಸನ ಅಂದ್ರೆ ಇದು ದೇಹದಲ್ಲಿರುವಂತಹ ಎಲ್ಲಾ ಅಂಗಗಳ ಮೇಲೂ ಪರಿಣಾಮ ಬೀರುವಂತಹ ಆಸನ. ಇದನ್ನ ನಾವು ಯೋಗದಲ್ಲಿ ಕ್ವೀನ್ ಆಫ್ ಆಲ್ ಆಸನಾಸ್ ಅಂತ ಕರಿತೀವಿ. ಅಂದ್ರೆ ಎಲ್ಲಾ ಆಸನಕ್ಕೂ ಇದು ರಾಣಿ ಅಂತ. ಈ ಆಸನವನ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಮೊದಲನೇದಾಗಿ ಇವರು ಶವಾಸನ ಆಸ್ the starting pose ಅಲ್ಲಿ ಇದ್ದಾರೆ. ಇಲ್ಲಿಂದ ನಿಧಾನವಾಗಿ ನಾವು ಸರ್ವಾಂಗಾಸನಕ್ಕೆ ಹೋಗ್ತಾ ಇದ್ದೀವಿ. ಸರ್ವಾಂಗಾಸನಕ್ಕೆ ಹೋಗುವಾಗ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ಕಾಲನ್ನ ಮೇಲೆ ಎತ್ತೀರ. ಯೋಗದಲ್ಲಿ ಯಾವಾಗ್ಲೂ ನೀವು ನೆನಪಿಟ್ಕೊಳ್ಬೇಕಾಗಿರುವಂಥದ್ದು ಏನಪ್ಪಾ ಅಂದ್ರೆ, ಬಾಡಿ ಯಾವಾಗ ಎಕ್ಸ್ಪ್ಯಾಂಡ್ ಆಗುತ್ತೋ ಆವಾಗ ನಾವು ಇನ್ಹೇಲ್ ಮಾಡ್ತೀವಿ, ಬಾಡಿ ಯಾವಾಗ ಕಾಂಟ್ರಾಕ್ಟ್ ಆಗುತ್ತೋ ಆವಾಗ ನಾವು ಎಕ್ಸೇಲ್ ಮಾಡ್ತೀವಿ. ನೀವು ನೋಡೋ ಹಾಗೆ ಅವರ ಸೊಂಟವನ್ನ ಕೈಯಿಂದ ಸಪೋರ್ಟ್ ಕೊಟ್ಟು ಸುಮ್ಮನೆ ಕೈ ಇಟ್ಟಿದ್ದಾರಷ್ಟೇ, ಕಾಲನ್ನ ನೇರವಾಗಿ ಮೇಲೆ ಚಾಚಬೇಕು. ಈಗ ನಾರ್ಮಲ್ ಬ್ರೀದಿಂಗ್ ಕಂಟಿನ್ಯೂ ಆಗುತ್ತೆ. ಕಾಲನ್ನ ಆದಷ್ಟು ಸ್ಟ್ರೈಟ್ ಆಗಿ ಇಟ್ಕೊಂಡು ನಿಮ್ಮ ಶೋಲ್ಡರ್ ಕೆಳಗಡೆ ಬ್ಲೇಡ್ಸ್ ಇಂದ ಟಿಪ್ ಆಫ್ the toes ವರೆಗೂ ಕಾಲನ್ನ ಸ್ಟ್ರೈಟ್ ಆಗಿ ಇಟ್ಕೊಳ್ಳೋದು ಸರ್ವ ಅಂಗ ಆಸನ. ಈಗ ನಿಧಾನವಾಗಿ please release Sarvangasana and come back to Shavasana. ನೀವೇ ನೋಡಿದ ಹಾಗೆ ಈ ಸರ್ವಾಂಗಾಸನವನ್ನ ಮಾಡಿದಾಗ ಪ್ರೆಷರ್ ರೆಸ್ಪಿರೇಟರಿ ಆರ್ಗನ್ಸ್ ಮೇಲೆ ಇರುತ್ತೆ. ಹಾಗಿರೋದ್ರಿಂದ ನಿಮ್ಮ lung capacity, respiratory disorders, digestive problems ಎಲ್ಲವನ್ನ ಇದು ರಿಲೀವ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಯಾರಿಗಾದ್ರೂ ಪೈಲ್ಸ್ ಅಥವಾ ಯೂರಿನರಿ ಟ್ರ್ಯಾಕ್ಟ್ ಡಿಸಾರ್ಡರ್ಸ್ ಏನೇ ಇದ್ರೂ ಈ ಸರ್ವಾಂಗಾಸನ ಅದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ. ನೋಡಿದಿರಲ್ಲ ಸರ್ವಾಂಗಾಸನ ಹೇಗೆ ಮಾಡೋದು ಅಂತ, ಇದನ್ನ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಈಗ ನಾವು ಹಾಲಾಸನ ಅನ್ನುವಂಥ ಆಸನ, ಪ್ಲೋ ಪೋಸ್ಚರ್ ಹೇಗೆ ಮಾಡೋದು ಅಂತ ನೋಡೋಣ. ಹಾಲಾಸನದಲ್ಲಿ ಹೋಗುವಾಗ ಈ ಮೊದಲನೆಯ ಸ್ಥಿತಿ ನಿಮ್ಮ ಶವಾಸನವಾಗಿರುತ್ತೆ. ಈ ಹಾಲಾಸನಕ್ಕೆ ಹೋಗುವಾಗ ನಿಧಾನವಾಗಿ ಉಸಿರನ್ನ ತಗೊಂಡು ಕಾಲನ್ನ ಮೇಲ್ಗಡೆ ಎತ್ತುತ್ತಾ ಉಸಿರನ್ನ ಬಿಡ್ತಾ ನಿಮ್ಮ ಬಾಡಿಯನ್ನ ಹಾಲಾಸನಕ್ಕೆ ತಗೊಂಡು ಹೋಗ್ತೀವಿ. ಹಾಲಾಸನಕ್ಕೆ ಹೋಗೋ ಪೋಸ್ಚರ್ ಅನ್ನ ನೋಡ್ಕೊಂಡಿದ್ದೀರಲ್ಲ, ಒಂದ್ಸಲ ಸರ್ವಾಂಗಾಸನಕ್ಕೆ ಹೋಗಿ ಅಲ್ಲಿಂದ ಕಂಪ್ಲೀಟ್ ಆಗಿ ಕಾಲನ್ನ ಕೆಳಗಡೆ ಇಡುವಂಥದ್ದು. ಈ ಪೋಸ್ಚರ್ ಅಲ್ಲಿ ನಿಮ್ಮ ಬೆನ್ಹುರಿ ಎಷ್ಟು ಸಾಧ್ಯವೋ ಅಷ್ಟು ಸ್ಟ್ರೈಟ್ ಇರುತ್ತೆ. ನಿಮ್ಮ ಟೋಸ್ ಅಂದ್ರೆ ಕಾಲಿನ ಬೆರಳನ್ನ ನೆಲದ ಮೇಲೆ ಇಟ್ಟಿರ್ತೀರ. ಇದನ್ನ ಮಾಡೋದ್ರಿಂದ ಪ್ರೆಷರು ನ್ಯಾಚುರಲಿ ನಿಮ್ಮ ಅಪ್ಪರ್ ಬಾಡಿ, ಚೆಸ್ಟ್ ಮೇಲೆ, ತಲೆಯ ಮೇಲೆ ಬರ್ತಾ ಇದೆ. Relaxation is on the hips and lower part of the body. ಈಗ ನಿಧಾನವಾಗಿ ಕಮ್ ಬ್ಯಾಕ್ ಟು ಶವಾಸನ.
Relax in the position. ಹಾಲಾಸನದ benefits ಏನೇನು ಅಂತಂದ್ರೆ, ನಿಮ್ಮ B P, stress level, diabetes ಏನೇ ಇದ್ರೂ ಈ ಹಾಲಾಸನವನ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಸರಿಯಾದ ರೀತಿಯಲ್ಲಿ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. Thank you.